ಗುಡ್ ಮಾರ್ನಿಂಗ್ ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ಬೆಳಗಿನ ಶುಭದೇನೆ ಪ್ರತಿದಿನ ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಂಬುತ್ತೇನೆ ಕರ್ತನ ಒಳ್ಳೆಯವರು ಒಳ್ಳೆಯ ಕಾರ್ಯಗಳನ್ನ ಮಾಡುವ ದೇವರಾಗಿದ್ದಾರೆ ಹೌದು ರೀ ನಾವು ಅನೇಕ ವಿಷಯಗಳಲ್ಲಿ ಅನೇಕ ಕಾರ್ಯಗಳಲ್ಲಿ ನಾವು ಸೋತವರಾಗಿ ಕಾಣಲ್ಪಟ್ಟನು ಕೂಡ ಬಲಿಷ್ಠರಾಗಿ ನಾವು ಕಾಣಲ್ಪಡಬೇಕೆಂಬುದಾಗಿ ಇಚ್ಛಿಸಿದ್ರು ಕೂಡ ಬಲಹೀನರಾಗಿ ಹೋಗಿರ್ತೇವೆ ಬಲಹೀನತೆಯಲ್ಲಿ ಬಿದ್ದೋಗಿರ್ತೇವೆ ಎಲ್ಲಿಯಾ ಹೀಗೆ ಸೋತುವುದ ಅಲ್ವಾ ಸೋತು ಓದದ ಕಾರಣ ಅವನು ಸೋತು ಸೊರಗಿ ಹೋದವನ್ನ ದೇವರಾಗಿ ಬಿಡ್ಲಿಲ್ಲ ಅವನನ್ನ ಬಲಪಡಿಸಿ ಎದ್ದು ನಿಲ್ಲುವ ಹಾಗೆ ನೀನು ಓಡು ನಿನ್ನ ಓಡಬೇಕಾದಂತ ಮಾರ್ಗ ಬಹುದೂರ ಇದೆ ಎಂಬುದಾಗಿ ದೇವ್ರವನನ್ನು ನಡೆಸಿದನ್ನು ನಾವು ನೋಡ್ತೇವಲ್ವಾ ಇವತ್ತು ಬೆಳಿಗ್ಗೆ ಕರ್ತನ ಮಂದಿಗೆ ಮಾತನಾಡ್ತಾ ಇದ್ದಾರೆ ಜ್ಞಾನೋತಿಗಳ ಪುಸ್ತಕ ಹದಿನಾರನೇ ಅಧ್ಯಾಯ ಮೂವತ್ತ ಎರಡನೆಯ ವಾಕ್ಯ ನಿಮಗೋಸ್ಕರವಾಗಿ ನಾನು ಓದ್ತೇನೆ ದೀರ್ಘ ಶಾಂತನು ಶೂರನಿಗಿಂತ ಶ್ರೇಷ್ಠ ತನ್ನನ್ನು ಆಡುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠ ನೋಡಿದ್ರೆ ಎಷ್ಟು ಚೆನ್ನಾಗಿ ವಾಕ್ಯ ಹೇಳುತ್ತದೆ ಇವತ್ತು ನಮ್ಮನ್ನ ನಾವು ಆಳ್ವಿಕೆ ಮಾಡಲಿಕ್ಕೆ ಗೊತ್ತಿಲ್ಲದೆ ಇರುವುದರಿಂದ ನಮ್ಮ ಅಂಗಾಂಗಗಳನ್ನ ನಾವು ಆಳಕ್ಕೆ ತಿಳಿಯದೆ ಇರುವುದರಿಂದ ನಮ್ಮ ನಾದಿಗೆ ಆಗಲಿ ನಮ್ಮ ಕಣ್ಣಾಗಲಿ ನಮ್ಮ ಅಂತರೀಂದ್ರಿಯಗಳಾಗಲಿ ನಮ್ಮ ಶರೀರದ ಅಂಗಾಂಗಗಳಾಗಲಿ ನಮ್ಮ ಕಣ್ಣುಗಳಾಗಲಿ ನಾವು ಆಳ್ಲಿಕ್ಕೆ ಗೊತ್ತಿಲ್ಲದೆ ಇರುವುದರಿಂದ ನಾವು ಬಲಹೀನರಾಗಿ ಹೋಗ್ತೇವ್ರಿ ಇವತ್ತು ನಮ್ಮನ್ನೇ ನಾವು ಆಳುವುದಕ್ಕೆ ತಿಳ್ಕೊಂಡರೆ ನಾವು ಪಟ್ಟಣವನ್ನೇ ಗೆಲ್ಲುವವರಿಗಿಂತ ಬಲಿಷ್ಠದಾಗಿ ದೇವರು ವಾಕ್ಯ ಹೇಳ್ತದೆ ಸಡನ್ ಆಗಿ ಕೋಪ ಪಟ್ಬಿಡ್ತೇವೆ ಚಿಕ್ಕ ಚಿಕ್ಕ ವಿಷಯಕ್ಕೂ ನಾವು ಕೋಪದಲ್ಲಿ ಮಾತನಾಡಿ ವೇದನೆ ಪಡಿಸ್ಬಿಡ್ತೇವೆ ಇತರರಿಗೆ ದುಃಖ ಬರುವ ರೀತಿಯಲ್ಲಿ ನಡ್ಕೊಂಡ್ಬಿಡ್ತೇವೆ ಆದ್ರೆ ಯಾವ ವಿಷಯದಲ್ಲಿಯೂ ನಮಗೆ ಕೋಪವನ್ನು ಬಿಸುವಂತ ಕಾರ್ಯವಾಗಿದ್ರು ಕೂಡ ಶಾಂತವಾಗಿರುವುದಾದ್ರೆ ನಾವು ಬಲಿಷ್ಠರೆಂಬುದಾಗಿ ವಾಕ್ಯ ಹೇಳ್ತದೆ ನಾವು ಭಯಭಕ್ತಿ ಉಳ್ಳವರಾಗಿದ್ದು ನಡೆದುಕೊಳ್ಳುವಾಗ ನಮಗೆ ಆ ಶಾಂತತೆ ಕಾಪಾಡಲ್ಪಡ್ತದೆ ಭಯಭಕ್ತಿಯೇ ನಮ್ಗೆ ಬಲಿಷ್ಠತೆಯನ್ನ ಕೊಡ್ತದೆ ಈ ರೀತಿಯಾಗಿ ಕರ್ತ ನಿಮ್ಮನ್ನ ಆಶೀರ್ವದಿಸಲಿ ಬದಾಗಿ ಬಯಸ್ತೇನೆ ಈ ಮುಂಜಾನೆ ಆತನಲ್ಲಿ ಶಾಂತವಾಗಿ ಕಾದುಕೊಳ್ರಿ ನಿಮ್ಮನ್ನ ನೀವು ಆಳ್ವಿಕೆ ಮಾಡುವುದಕ್ಕೆ ಆಳುವುದಕ್ಕೆ ನಿಮ್ಮ ಅಂಗಾಂಗಗಳನ್ನ ಅಂತರೇಂದ್ರಿಯಗಳನ್ನ ಆಳ್ವಿಕೆ ಮಾಡುವುದಕ್ಕೆ ಒಪ್ಪಿಸಿಕೊಡ್ರಿ ಆ ಒಪ್ಪಿಸಿಕೊಡುವಿಕೆ ನಿಮ್ಮನ್ನ ಬಲಿಷ್ಠರನ್ನಾಗಿ ಮಾಡುತ್ತದೆ ಗಾರ್ಡ್ಸು ಕರ್ತ ನಿಮ್ಮನ್ನ ಆಶೀರ್ವದಿಸಲಿ ಆಮೇಲೆ